ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರ ಫ್ರೆಂಡ್ಸ್, ನಾನು ಎಲ್ಲಿ ಬಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ಸೊ ನೀವು ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ನೋಡಿ ಇರ್ತಾರೆ ಫ್ರೆಂಡ್ಸ್. ಸೊ ಬಟ್ ನಾನು ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದು ರಾಯರ ಒಂದು ಸನ್ನಿಧಿಗೆ, ಹಾಗೆ ಅಪ್ಪಣ್ಣಾಚಾರ್ಯವರ ಮನೆಗೆ ಫ್ರೆಂಡ್ಸ್. ಬನ್ನಿ ಹೋಗೋಣ, ಹೇಗಿದೆ ನೋಡ್ಕೊಂಬರೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಫಸ್ಟ್ ಟೈಮು ನಾನು ವಿಸಿಟ್ ಕೊಟ್ಟಿದ್ದು ಇಲ್ಲಿಗೆ. ಸೊ ತುಂಬಾ ಅದ್ಭುತವಾಗಿತ್ತು. ನೋಡಿದ ತಕ್ಷಣ ನನಗೆ ಕಣ್ತುಂಬಿ ಬಂತು ಫ್ರೆಂಡ್ಸ್. ಯಾಕಂದರೆ ರಾಯರಂದ್ರೇ ತುಂಬ ಪವಾಡ ಅಲ್ವಾ. ಸೊ ಹಾಗಾಗಿ ಹೇಗಿದೆ ಅಂತೇಳಿ ಒಂದು ವಿಸಿಟನ್ನು ಕೊಟ್ಟೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವಾ. ಸೊ ಹಾಗೆ ಮತ್ತೆ ಬಂದು ರಾಯರ ಜೀವನ ಚರಿತ್ರೆ ಹೇಗಿತ್ತು ಅನ್ನೋದನ್ನು ಈ ಫೋಟೋದ ಮೂಲಕ, ಪ್ರತಿಯೊಂದು ಕಲೆಗಳ ಮೂಲಕ ಫ್ರೆಂಡ್ಸ್ ತುಂಬ ಅದ್ಭುತವಾಗಿಯೇ ವಿವರಣೆ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅಂದರೆ ಈ ಫೋಟೋ ಪ್ರತಿಯೊಂದು ರಾಯರ ಜೀವನ ಚರಿತ್ರೆನ ಎತ್ತಿ ಹಿಡಿಯುತ್ತೆ ಫ್ರೆಂಡ್ಸ್. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನೋಡ್ತಾ ಇದ್ದೀರಾ. ಹಾಗೆ ನೀವು ಆಲ್ಮೋಸ್ಟ್ ಹೋಗೇ ಇರ್ತೀರ ಫ್ರೆಂಡ್ಸ್ ಇಲ್ಲಿಗೆ. ಹೋಗದೇ ಇರೋರು ಒಂದು ಸರಿ ನೋಡ್ಕೊಂಬರ್ರಿ, ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅನ್ನೋದನ್ನು ಇಲ್ಲಿ ತೋರಿಸುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು ಭಾವಚಿತ್ರಗಳನ್ನು. ರಾಘವೇಂದ್ರ ಸ್ವಾಮಿ ಯಾವ ಥರ ಬಂದರು, ಅವರ ಹಿಂದಿನ ಜೀವನ ಚರಿತ್ರೆ ಯಾವ ಯಾವ ಥರ ಇತ್ತು, ಮತ್ತು ಮುಂದೆ ಏನಾಯಿತು ಅವ್ರ ಜೀವನದಲ್ಲಿ, ಅವರು ಅವರ ಹೆಂಡತಿ ನೋಡ್ಬೋದು ನೀವು ಬಾವಿಗೆ ಹಾರ್ತಿರುವಂಥ ದೃಶ್ಯ, ಮತ್ತು ಪ್ರೇತಾತ್ಮವಾಗಿ ಬಂದು ಅವರ ಎದುರುಗಡೆ ನಿಂತಹ ದೃಶ್ಯ. ಇದು ಪ್ರತಿಯೊಂದು ಫೋಟೋದಲ್ಲಿ ಅವರ ಜೀವನ ಚರಿತ್ರೆ ಹೇಗಿತ್ತು ಅನ್ನೋದನ್ನು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವಾ. ಸೊ ಈ ಕಲೆಗೆ ಒಂದು ಮೆಚ್ಚುಗೆ ಇರಲಿ ಫ್ರೆಂಡ್ಸ್. ನೋಡಿ, ಪ್ರತಿಯೊಂದು ಫೋಟೋನು ಅದ್ಭುತವಾಗಿ ಮೂಡಿ ಬಂದಿದೆ ಫ್ರೆಂಡ್ಸ್. ಇಲ್ಲಿ ತಿರುಪತಿಗೆ ನಮಸ್ಕರಿಸುವಂತಹ ಫೋಟೋ ರಾಯರು. ಸೊ ಹಾಂ ನೋಡಿದ್ರಲ್ವಾ ಫ್ರೆಂಡ್ಸ್, ಪ್ರತಿಯೊಂದು ಫೋಟೋನು ವಿವರಣೆಯನ್ನು ನೀಡ್ತಾ ಇದೆ. ಏನಾಗಿದೆ ಏನಾಗಿದೆ ಅವ್ರ ಜೀವನದಲ್ಲಿ, ಏನಾಗಿತ್ತು, ಹೇಗೆ ಅವರು ರಾಯರಾಗಿ ಪ್ರತೀತಿಯನ್ನು ಪಡೆದ್ರು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ತೋರಿಸಿದ್ದೀನಿ.
ಮತ್ತೆ ಬಂದು ರಾ ಇಲ್ಲಿ ಬಂದು ಜಪದ ಕಟ್ಟೆ ಇದೆ ಫ್ರೆಂಡ್ಸ್, ನೋಡ್ಬೋದು ನೀವು ಆ ಜಪದ ಕಟ್ಟೆ. ಹಾಂ, ಇದೇನೇ ಜಪದ ಕಟ್ಟೆ ಫ್ರೆಂಡ್ಸ್. ಈ ನೋಡ್ಬೋದು ನೀವು ಈ ಜಪದ ಕಟ್ಟೆ ಹೇಗಿದೆ ಅಂದರೆ, ಇಲ್ಲಿ ಬಂದು ಡೈಲಿ ದಿನನಿತ್ಯ ಸಗಣಿಯನ್ನು ಸಾರಿಸಿ ರಂಗೋಲಿಯನ್ನು ಹಾಕ್ತಾರೆ. ಅಂದರೆ ನೋಡ್ಬೋದು. ಓಕೆನಾ? Thank you friends, watch ಮಾಡಿದಂಥ ಎಲ್ಲ ನನ್ನ ಗೆಳೆಯರಿಗೂ.